ಎಲ್ಲರಿಗೂ ನಮಸ್ಕಾರ. ನಮ್ಮ ಕಡೆ ನೋಟ ನಮ್ಮ ಕಡೆ ಊಟ ಚಾನಲ್ಗೆ ಸ್ವಾಗತ. ಇವತ್ತಿನ ನಮ್ಮ ಕಡೆ ಊಟ obbattu saru. ಈ ಒಬ್ಬಟ್ಟು ಸಾರನ್ನ ತುಂಬ ವರ್ಷದಿಂದ ನಮ್ಮಮ್ಮ ಸಿಂಪಲಾಗಿ ಮಾಡ್ತಾರೆ, ಆದರೆ ಸಖತ್ತಾಗಿರುತ್ತೆ ಟೇಸ್ಟ್ ಮಾತ್ರನ. ಅದು ಹೇಗೆ ಮಾಡ್ತಾರೆ ಅಂತ ಇವತ್ತು ನೋಡ್ಕೊಂಡು ಬರೋಣ. ಹಾಗೆ ಇನ್ನೂ ಯಾರು ಒಬ್ಬಟ್ಟು ರೆಸಿಪಿ ನೋಡಿಲ್ಲ ಅಂತಂದರೆ ಹೋಗಿ ವಿಡಿಯೋ ಚೆಕ್ ಮಾಡಿ ಅಂತ ಹೇಳ್ತಾ ಬನ್ನಿ, obbattu saru ಹೆಂಗೆ ಮಾಡ್ತಾರೆ ಅಂತ ನೋಡ್ಕೊಂಡು ಬರೋಣ.
ಬೇಳೆ ಬಸ್ಕೊಂತೀನಮ್ಮ.
ಹ್ಞೂ
ಎಣ್ಣೆ ಹಾಕ್ತೀನಿ.
ಎಣ್ಣೆ ಹಾಕ್ಕೊಂತೀಯಾ?
ಹ್ಞೂ, ಎಣ್ಣೆ ಹಾಕ್ತೀನಿ.
ಹ್ಞೂ
ಸಾಸಿವೆ ಹಾಕ್ತೀನಿ.
ಹ್ಞೂ
ಕರ್ಬೇವಿನ ಸೊಪ್ಪು ಹಾಕ್ತೀನಿ.
ಹ್ಞೂ ಕರಿಬೇವು,
ಕರಿಬೇವು. ಈಗ ಈರುಳ್ಳಿ ಬೆಳ್ಳುಳ್ಳಿ ಹಾಕಂತೀನಿ.
ಈರುಳ್ಳಿ ಬೆಳ್ಳುಳ್ಳಿನಾ?
ಹಾಂ, ಎಣ್ಣೆ ಕಾದೈತೆ, ಈರುಳ್ಳಿ ಬೆಳ್ಳುಳ್ಳಿ ಹಾಕ್ತೀನಿ.
ಹ್ಞೂ ಸ್ವಲ್ಪ ಈರುಳ್ಳಿ ಬೆಳ್ಳುಳ್ಳಿ ಎಷ್ಟು ತಗೊಂತೀಯ ಹೇಳ್ಬಿಡಮ್ಮ.
ಒಂದು ಗೆಡ್ಡೆ ಸುಲ್ಕೊಂಡಿದ್ದೀನಮ್ಮ ಬೆಳ್ಳುಳ್ಳಿನ, ಒಂದು ಗೆಡ್ಡೆ ಈರುಳ್ಳಿ ಹಚ್ಕೊಂಡಿದ್ದೀನಿ.
ಹ್ಞೂ ಹ್ಞೂ
ಹಾಂ, ಒಂದು ಮೂರು ಜನ ನಾಲ್ಕು ಜನಕ್ಕೆ ಮಾಡೋಕ್ಕೆ ಅಷ್ಟಾದರೆ ಸಾಕಮ್ಮ. ಒಂದು ಗೆಡ್ಡೆ ಬೆಳ್ಳುಳ್ಳಿ, ಒಂದು ಗೆಡ್ಡೆ ಈರುಳ್ಳಿ. ಬೆಳ್ಳುಳ್ಳಿ ಒಂದು ಸ್ವಲ್ಪ ಜಾಸ್ತಿ ಇರಬೇಕು ಒಬ್ಬಟ್ಟು ಸಾರಿಗೆಲ್ಲನ.
ಹ್ಞೂ ಹ್ಞೂ ಹ್ಞೂ
ಈರುಳ್ಳಿ ಸ್ವಲ್ಪ ಕಡಿಮೆ ಇರಬೇಕು ಒಬ್ಬಟ್ಟು ಸಾರಿಗೆ.
ಹಾಂ, ಬೆಳ್ಳುಳ್ಳಿ ಜಾಸ್ತಿ ಇರಬೇಕು, ಈರುಳ್ಳಿ ಕಡಿಮೆ ಇರಬೇಕು.
ಹ್ಞೂ, ಕಡಿಮೆ ಇರಬೇಕು.
ಎಷ್ಟು ಜನಕ್ಕೆ ಮಾಡ್ಕೊಂಡ್ರು.
ಎಷ್ಟು ಜನಕ್ಕೆ ಮಾಡ್ಕೊಂಡು, ಎಷ್ಟು ಜನಕ್ಕನ ಮಾಡ್ಕೊ, ನೀನು ಫಂಕ್ಷನಿಗೆ ಮಾಡು, ಒಟ್ಟಿಗೆ ಬೆಳ್ಳುಳ್ಳಿ ಜಾಸ್ತಿ ಇದ್ದರೆ ಸಾರು ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ
ಈಗ ಮೆಣ್ಸಿನ್ಕಾಯಿನೂ ಅದಕ್ಕೆ ಹಾಕಿ ಹುರ್ಕೊಂತೀನಿ.
ಹ್ಞೂ ಮೆಣ್ಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ.
ಹ್ಞೂ, ಮೆಣ್ಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ ಒಣಮೆಣ್ಸಿನ್ಕಾಯಿ ಹಾಕಿದ್ರೆ ಚೆಂದ ಅದು.
ಹ್ಞೂ
ಅದಕ್ಕೆ ಹುರ್ಕೊಂತೀನಿ ಈಗ.
ಹ್ಞೂ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಬೇಕು.
ಅಷ್ಟು ಹಾಕೊಂತೀನಿ. ಜೀರಿಗೆನೂ ಹಾಕ್ತೀನಿ.
ಜೀರಿಗೆ ಹಾಕ್ತೀಯಾ?
ಹಾಂ, ಜೀರಿಗೆನೂ ಐದರಕ್ಕೆ ಹಾಕ್ತೀನಿ.
ಹ್ಞೂ
ಇದಕ್ಕೆ ಹಾಕಿ ಬಿಸಿ ಮಾಡಿ ರುಬ್ಕೊಂಬಕ್ಕೆ ಇಳಿಸ್ಕೊಂತೀನಿ.
ಮೆಣಸು ಅವೇ?
ಮೆಣಸು ಇರಲಿ, ಏನೂ ಆಗಲ್ಲ, ಮೆಣಸು ಒಳ್ಳೇದೇನೆ.
ಹ್ಞೂ
ಜೀರಿಗೆ ಮೆಣಸೇನೆ ಅರಿಬೇಕಾದ್ದು ಸಾರಿಗೆ.
ಜೀ ಹ್ಞೂ ಜೀರಿಗೆ ಮೆಣಸು ಮತ್ತೆ ನೀನು ಹೇಳ್ಬೇಕಲ್ವ ಹಂಗಂತನ.
ನಾನೆಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡಿರ್ತೀನಿ ಜೀರಿಗೆ ಮೆಣಸು ಎಲ್ಲನ.
ಹ್ಞೂ ಹ್ಞೂ ನೀನು ಜೀರಿಗೆ ಅಂದ್ಬಿಟ್ಟು ಅಲ್ಲಿ ಮೆಣಸು ಹಾಕಿದ್ರೆ ಅವ್ರು ಕನ್ಫ್ಯೂಸ್ ಆಗಲ್ವ ಅವ್ರಿಗೆ?
ಇಲ್ಲ, ಜೀರಿಗೆ ಮೆಣಸು ಜ ಕೂಡ ಜೊತೆಗೆ ಇಕ್ಕೊಂತೀನಿ ನಾನು.
ಹ್ಞೂ ಜೊತೆಗೆ ಇಟ್ಕೊಂಡಿರ್ತೀಯ ಬಾಕ್ಸಲ್ಲಿ ಹಾಕಿದ್ಯಾ?
ಹಾಂ, ಹಾಕಿದ್ದೀನಿ ನಾನು.
ಹ್ಞೂ
ಸೊಪ್ಪಿನ ಸಾರಿಗಾಗಲಿ, ಬಸ್ಸಾರ್ಗಾಗಲಿ, ಒಬ್ಬಟ್ಟು ಸಾರಿಗಾಗಲಿ ಎಲ್ಲ ಜೊತೆಗೆ ಹುರ್ಕೊಂಡು ಇಕ್ಕೊಂಡು ಹಾಕ್ಕಂತೀನಿ.
ಹ್ಞೂ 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 ಅಷ್ಟೇ, ಅವ್ರಿಗೆ ಕನ್ಫ್ಯೂಸ್ ಆಗಬಾರ್ದು ಅಂತ ಅಷ್ಟೆ. ನೀನು ಹೇಳೋದನ್ನ ಹೇಳ್ಬೇಕಷ್ಟೆ.
ಈಗ ಆಗೈತೆ, ತಕ್ಕಂತೀನಿ.
ಹ್ಞೂ ಇಷ್ಟೇನಾ ರುಬ್ಬಕ್ಕೆ ಹಾಕ್ಕೊಳ್ಳೋದೆಲ್ಲನ?
ಹ್ಞೂ, ಇಷ್ಟೇ. ಹ್ಞೂ, ರುಬ್ಬಕ್ಕೆ ಹಾಕೋಣದು ಈಗ.
ಹ್ಞೂ ಸಾರಿಗೆ ರುಬ್ಕಂತೀಯಮ್ಮ ಈಗ?
ಸಾರಿಗೆ ರುಬ್ಕೊಂತೀನಮ್ಮ.
ಹ್ಞೂ
ಹೆಂಗು ಬೇಳೆ ರುಬ್ಕ ರುಬ್ಕೊಂಡಿದ್ನಲ್ಲ, ಅದೇ ಜೊತೆಗೆ ಇನ್ನು ಬಂಡೆ ಮೇಲೆ ರುಬ್ಕೊಂತೀನಿ.
ಹ್ಞೂ ಹ್ಞೂ ಇಲ್ಲೇ ಊರ್ನ.
ತಿರ್ಗ ಹ್ಞೂ ಇದೇ ಬಂಡೆ ಮೇಲೆ ರುಬ್ಕೊಂಬಿಡ್ತೀನಿ.
ಹ್ಞೂ ಹ್ಞೂ
ತಿರ್ಗಿ ತೊಳೆಯೋದು ಇನ್ಯಾರು, ಅತ್ಲೆ ಖಾರ ರುಬ್ಕೊಂಡು ತೊಳೆದು ಬಿಡ್ತೀನಿ.
ಹ್ಞೂ ಹ್ಞೂ ಹುಣಸೆಹಣ್ಣು ಕಾಯಿ ತಗೊಂಡಿದ್ಯಾ?
ಈಗಳಮ್ಮ ಹುಣಸೆ ಹಣ್ಣು ತಾಣಿದ್ದೀನಿ.
ಹ್ಞೂ
ಇದೆಲ್ಲ ಹುರ್ಕೊಂಡಿದ್ನಲ್ಲ, ಈಗ ಹಾಕೊಂತೀನಿ.
ಹ್ಞೂ ಹುರ್ದಿರೋದೆಲ್ಲ ಹಾಕಂತ್ಯ.
ಹುರ್ದಿರೋದೆಲ್ಲ ಹಾಕ್ಯಂತೀನಿ.
ಹ್ಞೂ
ಎತ್ಕೊಂತೀನಿ. ಖಾರ ಆಗೈತಿ, ನುಣ್ಗೈತಿ.
ಆಗೈತ ಖಾರ?
ಹ್ಞೂ, ಖಾರ ನುಣ್ಗೈತೆ, ಎತ್ಕೊಂತೀನಿ.
ಹ್ಞೂ obbattu saru ಖಾರ.
ಒಬ್ಬಟ್ಟು ಸಾ ಖಾರ ಅದ ಖಾರದ ಮಿಣ್ತ ಸಾರು ಎಷ್ಟು ಚೆನ್ನಾಗಿರುತ್ತೆ ಅಂತ ಈ ಖಾರದಾಗೆ ಗೊತ್ತಾಗುತ್ತೆ.
ಹ್ಞೂ ಖಾರದಲ್ಲೇ ಕಂಡುಹಿಡಿತೀಯ ನೀನು?
ಕಂಡಿಡಿತೀನಿ, ಚೆನ್ನಾಗಿರುತ್ತೆ ನೋಡಿ ಎಷ್ಟು ಮಿಣಿತವಾಗೈತೆ ನೋಡು.
ಖಾರದಲ್ಲೇ ಸಾರು ರುಚಿ ಆಯ್ತಾ ಇಲ್ವೋ, ರುಚಿಯಾಗಿ ಬರುತ್ತಾ ಇಲ್ವೋ ಅಂತ ಕಂಡುಹಿಡಿತೀಯ ನೀನು?
ಕ ಹ್ಞೂ ಗೊತ್ತಾಗುತ್ತೆ.
ಅದು ಹೆಂಗೆ ಗೊತ್ತಾಗುತ್ತಮ್ಮ? ಹ್ಞೂ ಹ್ಞೂ ಹ್ಞೂ
ಯಾವತ್ತೇ ಆತು ಖಾರ ರುಬ್ಬಿದಾಗ ಖಾರ ಮಿಣಿತವಾಗಿದ್ದರೆ ಸಾರು ಚೆನ್ನಾಗಿರುತ್ತೆ ಅಂತ.
ಹ್ಞೂ ಹ್ಞೂ ಹಂಗೆ.
ಹ್ಞೂ, ಈಗ ಚೆನ್ನಾಗೈತಿ, ಚೆನ್ನಾಗೈತಿ.
ಇವಾಗ ಸಾರು ಚೆನ್ನಾಗೈತಾ ಚೆನ್ನಾಗಿಲ್ವೋ? ಚೆನ್ನಾಗೈತಾ? ಹ್ಞೂ ನೋಡ್ತೀನಿ, ಟೇಸ್ಟ್ ನೋಡ್ತೀನಿ ಹೆಂಗಿದೆ ಅಂತ.
ನೀನು ನೀನು ಟೇಸ್ಟ್ ನೋಡಿ ಹೇಳು, ಚೆನ್ನಾಗಿರ್ತೈತಿ.
ಹ್ಞೂ ಸರಿನಮ್ಮ.
ಖಾರ ಕಲ್ಸೈತಿನಮ್ಮ.
ಹ್ಞೂ ಸಪ್ಪು ನೀರು ಖಾರ ರುಬ್ಕೊಂಡಿರೋ ಖಾರ ಕಲಿಸ್ಕೊಂಡು.
ಸಪ್ಪು ನೀರಿಗೆ ಖಾರ ರುಬ್ಕೊಂಡಿದ್ನಲ್ಲ, ಈ ಸಪ್ಪು ನೀರಿಗೆ ಕಲಿಸ್ತೀನಿ.
ಹ್ಞೂ ಹ್ಞೂ ಆಯ್ತಾ?
ಹಾಂ, ಈಗ ಕಲಸಿ ಈಗ ಬೇಳೆ ಬೇಯಿಸ್ಕೊಂಡಿರೋ ತಪ್ಪಲೆಗೆ ಹಾಕ್ತೀನಿ.
ಹ್ಞೂ
ತಿರ್ಗಿ ಬೇರೆದೆಲ್ಲ ಯಾಕೆ ಮಸಿ ಮಾಡೋಣ, ಹೆಂಗು ಬೇಳೆ ಬ ಬೇಯಿಸಿದ್ದೀನಲ್ಲ ಅದಕ್ಕೆ ಹಾಕ್ತೀನಿ ಈಗ.
ಹ್ಞೂ ಹ್ಞೂ ಅದೇ ತಪ್ಪಲೆಗೆ ಹಾಕೊಂತೀಯ?
ಹಾಂ, ಹಾಕತ್ತೀನಿ. ಹಾಕಿ ಕಾಸ್ಕೊಂತೀನಿ.
ಹ್ಞೂ
ತಿರ್ಗಿ ಬೇರೆದೆಲ್ಲ ಮಸಿ ಮಾಡೋದು ಯಾಕೆ ಅಂತ
ಹ್ಞೂ
ನಾನು ಒಗ್ಗರಣೆ ಹಾಕಲ್ಲ.
ಹ್ಞೂ
ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಎಣ್ಣೆಗೆ ಹುರ್ಕೊಂಡಿದ್ದೀವಲ್ಲ, ಹಂಗಾಗಿ ನಾವು ತಿರ್ಗಿ ಒಗ್ಗರಣೆ ಹಾಕಲ್ಲ.
ಹ್ಞೂ ಹ್ಞೂ
ಹಾಕ್ತೀನಿ, ಉಪ್ಪು ಹಾಕ್ತೀನಿ.
ಉಪ್ಪು ಹಾಕ್ತೀಯಾ? ಹ್ಞೂ
ನೀರೇನು ಅದಕ್ಕೇನು ಜಾಸ್ತಿ ಹಾಕೋದೇನು ಬೇಡ, ಸಾಕು. ಅದು ಅರ್ಧ ತೊಳೆದು ಒಯ್ಕೊಂಡ್ರೆ ಸಾಕು.
ಹ್ಞೂ
ಏನ ನಮ್ಮ ಇದಕ್ಕೆ ಬೇಳೆ ಬೇಯಿಸುವಾಗಲೇ ನೀರು ಹಾಕಿರೆ ಸ್ಯಾನೆ ಜನಕ್ಕೆ ಕಮ್ಮಿ ಜನ ನೋಡ್ಕೊಂಡು ಬ್ಯಾಳಿಗೆ ನೀರು ಜಾಸ್ತಿ ಇಕ್ಕಿರ್ಬೇಕು.
ಹ್ಞೂ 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 ಅಂದರೆ ಬೇಳೆ ಜಾಸ್ತಿ ಹಾಕ್ಕೊಂಡು ಬೇಳೆಗೆ ಜಾಸ್ತಿ ನೀರು ಇಕ್ಕೊಂಡಿರ್ಬೇಕು.
ಹಾಂ, ನೀರು ಇಟ್ಕೊಂಡಿದ್ರೆ ಬೇಳೆ ಬೇಯುವಾಗ ಸೊಪ್ಪು ನೀರು ಕಟ್ಟಿ ಬಿಟ್ಕೊಂಡಿರ್ತೈತಲ್ಲ, ಸಾರು ರುಚಿಯಾಗಿರ್ತೈತಿ.
ಹ್ಞೂ ಹ್ಞೂ ಹ್ಞೂ
ಈಗ ಕರ್ಬೇವಿನ ಸೊಪ್ಪು ಹಾಕ್ತೀನಿ ಅದಕ್ಕೇನ. ಹಾಂ, ಹಸಿ ಕರ್ಬೇವಿನ ಸೊಪ್ಪು.
ಕರ್ಬೇವಿನ ಸೊಪ್ಪು. ಹ್ಞೂ
ನಾನು ಒಗ್ಗರಣೆಗೆ ಹಾಕಲ್ಲ.
ನಮ್ಮಮ್ಮ ಒಗ್ಗರಣೆ ಹಾಕಲ್ಲ, ಈ ಥರ ಹಸಿ ಕರ್ಬೇವಿನ ಸೊಪ್ಪನ್ನೇ ಹಾಕ್ತಾರೆ.
ಹಾಂ, ಹಸಿ ಕರ್ಬೇವಿನ ಸೊಪ್ಪು ಹಾಕ್ತೀನಿ.
ಸುಮಾರು ವರ್ಷದಿಂದ ಹಿಂಗೆ ಮಾಡೋದು, ಸಾರು ಚೆನ್ನಾಗಿರುತ್ತೆ.
ನಾವು ಮೊದ್ಲಿಗಿಂದ ನಿಮ್ಮ ಅಜ್ಜಿ ಇರುವಾಗಲೂ ಹಂಗೆ ಮಾಡ್ತಿದ್ದಿದ್ದು.
ಹ್ಞೂ
ಹ್ಞೂ, ನಾವು ನಿಮ್ಮ ಅಜ್ಜಿ ಮಾಡೋದು ನೋಡೇ ನಾವು ಮಾಡೋದನು.
ಹ್ಞೂ ಒಗ್ಗರಣೆ ಏನು ಹಾಕಲ್ಲ, ಇದೇ ರೀತಿ ಮಾಡೋದು ಸಾರು. ಇಷ್ಟೇ ಆಗೋಯ್ತು.
ಸಾರು ಚೆನ್ನಾಗಿ ಮಳ್ಳಬೇಕು ಕಣಮ್ಮ, ಮಳ್ಳಿರೆ ಚೆನ್ನಾಗಿರೋದು ಸಾರು.
ಹ್ಞೂ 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 ಮಾಡಬೇಕು.
ಮಳ್ಳುಲಿ ಉರಿ ಇಕ್ತೀನಿ.
ಸಾರು ಮಾಡ್ತಾ ಆಲೆ ಸ್ಮೆಲ್ ಬರ್ತಾ ಇತ್ತು,
ಹ್ಞೂ, ಸಾರು ಮಳ್ಳಿದ್ರೆ ಮತ್ತೆ ಸ್ಮೆಲ್ ಬರೋದು.
ವಾಸನೆ ಬರ್ತಾ ಇತ್ತು.
ಹ್ಞೂ, ಮಳ್ತಾ ಐತೆ ಸಾರು ನೋಡ್ದಾ?
ಹಾಂ ಹ್ಞೂ
ಹ್ಞೂ, ಒಂದು ಲೋಟಕ ಕೊಡ್ಲಾ, ಕುಡಿತೀಯಾ?
ಹ್ಞೂ obbattu saru
ಹ್ಞೂ, ಚೆನ್ನಾಗಿರ್ತೈತಿ ಕುಡಿಯೋಕ್ಕೆ.
ನೋಡಿದ್ರಲ್ಲ ಹೇಗೆ ಮಾಡಿದ್ರು ನಮ್ಮಮ್ಮ obbattu saru. ವಿಡಿಯೋ ಇಷ್ಟ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ. ಹಾಗೆ ಇನ್ನೂ ಯಾರು ನಮ್ಮ ಕಡೆ ನೋಟ ನಮ್ಮ ಕಡೆ ಊಟ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಈ ಥರ obbattu saru ಯಾರು ಟ್ರೈ ಮಾಡಿಲ್ಲ ಇನ್ನೂ ಅಂತ ಅಂದರೆ ಒಮ್ಮೆ ಟ್ರೈ ಮಾಡಿ ಅಂತ ಹೇಳ್ತಾ, ನಾವಿನ್ನು ಈ ವಿಡಿಯೋದಿಂದ ಹೋಗಿ ನೆಕ್ಸ್ಟ್ ವಿಡಿಯೋದಲ್ಲಿ ಹೊಸ ರೆಸಿಪಿ ಜೊತೆ ಬರ್ತೀವಿ ಅಂತ ಹೇಳ್ತಾ ಎಲ್ಲರೂ ವೆಯ್ಟ್ ಮಾಡ್ತಾಯಿರಿ. Thank you. ನಾನು ಟೇಸ್ಟ್ ನೋಡ್ಬಿಡ್ತೀನಿ ಸಾರು ಹೇಗಿದೆ ಅಂತ.